ಎಲ್ಲ ವೀಕ್ಷಕರಿಗೂ Kannada story channel ಕಡೆಯಿಂದ ನಮಸ್ಕಾರಗಳು. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಆನಂದ ಆಶಾ ಇಬ್ಬರದು ನಿಶ್ಚಿತಾರ್ಥವನ್ನು ಹಿರಿಯರು ನಿಶ್ಚಯಿಸಿದ್ದರು. ಇಬ್ಬರು ಒಬ್ಬರಿಗೊಬ್ಬರು ಅಪರಿಚಿತರು. ಆದರೂ ಆನಂದನಿಗೆ ಆಶಾ, ಆಶಾಳಿಗೂ ಆನಂದ ಇಷ್ಟವಾಗಿದ್ದ. ಇಬ್ಬರು ಮುಂದೆ ಜೀವನದಲ್ಲಿ ಸುಖವಾಗಿರ್ತಾರೆ ಎಂದು ಎಲ್ಲರೂ ಆಸೆಯಾಗಿತ್ತು. ಆನಂದ ಭಾರತೀಯ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ. ಮದುವೆಗೆಂದೇ ಎರಡು ತಿಂಗಳು ರಜೆ ತಗೊಂಡು ಬಂದಿದ್ದ. ಅಪರಿಚಿತರಿದ್ದರೂ ಕಣ್ಣುಗಳಲ್ಲೇ ಮಾತನಾಡುವ ಮನಸ್ಸುಗಳು. ದಿನವೂ ಹಗಲಿರುಳೆನ್ನದೆ ಅದೇನನ್ನು ಮಾತಾಡುತ್ತಿದ್ದರೋ ಆ ದೇವರೇ ಬಲ್ಲ. ಇವಳೋ ಬರೀ ಹೂಂ ಎನ್ನುವ ಶಬ್ದ ಒಂದೇ ಕೇಳಿಸುತ್ತಿತ್ತು. ಮನೆಯಲ್ಲಿ ಎಲ್ಲರೂ ಕಾಡಿಸಿದಾಗ ಓಡಿ ಅಟ್ಟದ ಮೇಲಿನ ಕೋಣೆಯಲ್ಲಿ ಹಾಸಿಗೆಯ ಮೇಲೆ ಹೊರಳಾಡುತ್ತಾ ಮಾತನಾಡುತ್ತಿದ್ದಳು. ಆಶಾ ಊಟಕ್ಕೆ ಬಾ ಹೊತ್ತಾಯಿತು ಅಂತ ಕರೆದಾಗ ಸಮಯ ಸರಿದದ್ದು ಗೊತ್ತೇ ಆಗದ ಅವರಿಗೆ ಪ್ರೀತಿಯ ಮಧುರ ಮಾತುಗಳ ಅಮಲಿನಲ್ಲಿ ತೇಲುತ್ತಿದ್ದರು ಪ್ರತಿಕ್ಷಣ. ಅಯ್ಯೋ ಅವ್ವ ನನಗೆ ಹಸಿವಿಲ್ಲ ಬೇ, ನಾ ಆಮೇಲೆ ಊಟ ಮಾಡುತ್ತೀನಿ, ನೀವ ಊಟ ಮಾಡಿ ಮಲಗಿರಿ ಅಂತ ಹೇಳುವಾಗ ಆಶಾಳ ತಾಯಿ, ನೋಡು ಎರಡು ತಿಂಗಳ ನಿನ್ನ ಗಂಡ ಅಂದ್ರ ಆನಂದ ನಿನ್ನ ಬಿಟ್ಟು ಎಲ್ಲಿ ಓಡಿ ಹೋಗುವುದಿಲ್ಲ, ಸರಿಯಾಗಿ ಸಮಯಕ್ಕೆ ತಿನ್ನೋದು ಕಲಿ, ನಾಳೆ ಮಾತಾಡಕತ್ತೆ ಮತ್ತೆ ಅಂತ ಪ್ರೀತಿಯಿಂದ ಹೇಳಿದಾಗ ಒಂದಿಷ್ಟು ಅವ್ವ ಹೇಳಿದಾಳೆ ಅಂತ ತಿಂದು ಮುಗಿಸಿದಳು. ಈ ಮದುವೆಗೆ ಮುಂಚೆ ಪ್ರೀತಿಯಲ್ಲಿ ಬಿದ್ದವರಿಗೆ ನಿಜವಾಗಿಯೂ ಹೊಟ್ಟೆ ಹಸಿಯುವುದಿಲ್ಲ ಅಂತ ಅನ್ನಿಸುತ್ತೆ. ಹಂಗ ಇವರಿಗೂ ಆಗಿರಬಹುದು. ಆಶಾ ಮಲಗುವ ಕೋಣೆಗೆ ಕಾಲಿಡುವುದರಲ್ಲೇ ಗಂಟೆ ಹತ್ತು ಮುಕ್ಕಾಲು. ಆಗ ಅವಳ ಮೊಬೈಲ್ಗೆ ಬಂದ ಮೆಸೇಜ್ ಆನಂದನದ್ದೇ ಎಂದು ಡ್ಯಾನ್ಸ್ ಮಾಡುತ್ತಾ ಸಂದೇಶ ಓದುತ್ತಾ ತಾನು ಕಳಿಸೋಕೆ ಶುರು ಮಾಡಿದಳು. ಆನಂದ, ಏಯ್ ಆಶಾ ಏನೇ ಮಾಡ್ತಿದ್ದೀಯಾ, ಇನ್ನೂ ಊಟ ಮಾಡಿದೀಯಾ ಇಲ್ಲವಾ ಚಿನ್ನಿ ಅಂತ ಕೇಳಿದಾಗ ಅವಳಂತೂ ನಾಚಿ ನೀರಾಗಿದ್ದಳು. ಆಶಾ, ಹ್ಞೂ ಬಂಗಾರ ಆಯಿತು, ನೀನು ಮಾಡಿದ್ದೀಯಾ, ಯಾಕೆ ಇನ್ನೂ ಮಲಗಿಲ್ಲ ಅಂತ ತಟ್ಟನೆ ಪ್ರಶ್ನೆ ಹಾಕಿದಾಗ ನೀನ್ಯಾಕೆ ಮಲಗಿಲ್ಲ ಚಿನ್ನಿ ಅಂದ. ಹೀಗೆ ಇಬ್ಬರೂ ಮನಸ್ಸಲ್ಲೇ ಮಾತನಾಡುತ್ತಾ ರಾತ್ರಿ ಕಳೆದದ್ದೇ ಗೊತ್ತಾಗಲಿಲ್ಲ ಅವರಿಗೆ. ಪ್ರತಿದಿನದ ಕಾಯಕ ಅವರದ್ದಾಗಿತ್ತು. ಸಂಜೆ ಆದರೆ ಸಾಕು ಹೊಲದ ಕಡೆಗೆ ಹೋಗಿ ಸುತ್ತಾಡಿ ಬರೋದು. ಇವರಿಬ್ಬರದು ಒಂದೇ ಊರಾಗಿದ್ದರಿಂದ ಅವರಿಗೆ ಭೇಟಿಯ ತೊಂದರೆ ಇರಲಿಲ್ಲ. ಮದುವೆ ನಂತರದ ತಮ್ಮ ಜೀವನದ ಯೋಜನೆಗಳನ್ನು ಮಾತಾಡುತ್ತಿದ್ದರು. ಸ್ವಲ್ಪ ಮಾತಲ್ಲಿ ತಪ್ಪು ಕಂಡುಬಂದರೂ ನಗುತ್ತಾ ಇಬ್ಬರು ತಳ್ಳಿಹಾಕಿ ಮುಂದುವರಿಯುತ್ತಿದ್ದರು. ಇವರನ್ನು ನೋಡಿದ ಊರಿನ ಜನ ಹೊಟ್ಟೆಕಿಚ್ಚು ಪಡಬೇಕು ಹಾಗಿದ್ದರು. ಈಗಲೇ ಹಿಂಗ ಎಷ್ಟು ಚಂದ ಅದೀರಿ, ಮದ್ವೆಯಾಗಿಂದ ಹಿಂಗೇ ಇರಿ ಇಬ್ಬರು ಅಂತ ಮುಗುಳ್ನಗು ಬೀರುತ್ತಿದ್ದರು. ನಿಜಕ್ಕೂ ಅವರಿಬ್ಬರು ಇದ್ದದ್ದೇ ಹಾಗೆಯೇ. ಮದುವೆಯ ದಿನ ಸಮೀಪಿಸಿತು. ಮನೆಯಲ್ಲಿ ಎಲ್ಲ ಸಂಭ್ರಮ ಸಡಗರದಿಂದ ತಯಾರಿಗಳು ನಡೆಯುತ್ತಿದ್ದವು. ಅವಳಿಷ್ಟದಂತೆ ಅವನು ಬಟ್ಟೆ ಖರೀದಿ, ಅವನಿಷ್ಟದಂತೆ ಅವಳು ಸೀರೆ ಆಯ್ಕೆ ಮಾಡಿದ್ದು ಆಯಿತು. ವರದಕ್ಷಿಣೆ ಇಲ್ಲವಾದರೂ ಪ್ರೀತಿಯಿಂದ ಒಡವೆಗಳನ್ನು ಮಾಡಿಸಿ ಹಾಕುವ ಪದ್ಧತಿ ನಮ್ಮ ಕಡೆಗೆ ಇದೆ. ಹತ್ತಿರದವರು ಅಕ್ಕಂದಿರು, ಸೋದರ ಮಾವ, ದೊಡ್ಡಪ್ಪ, ಚಿಕ್ಕಪ್ಪ ಹೀಗೆ ಎಲ್ಲರೂ ತಮಗೆ ಆಗುವಷ್ಟು ಬಂಗಾರವನ್ನು ಹತ್ತಿರದ ಮದುವೆಗಳಲ್ಲಿ ಹಾಕುತ್ತಾರೆ. ಅಂತೂ ತಾವಂದುಕೊಂಡಂತೆ ಅದ್ಧೂರಿ ಮದುವೆ. ಗುರು ಹಿರಿಯರ ಆಶೀರ್ವಾದ, ಸ್ನೇಹಿತರ ಹರಕೆ ಹಾರೈಕೆಗಳು, ಹ್ಯಾಪಿ ಮ್ಯಾರಿಡ್ ಲೈಫ್ ಎನ್ನುತ್ತಾ ಅವರನ್ನು ಕಾಲೆಳೆದು ಹೆಸರೇಳಲು ಕಾಡಿಸಿದ್ದೂ ಆಯಿತು. ಒಬ್ಬರು ಮತ್ತೊಬ್ಬರ ಹೆಸರನ್ನು ಒಡಪು ಹಾಕಿ ಹೇಳುವ ರೂಢಿ ನಮ್ಮಲ್ಲಿದೆ. ಗ್ವಾದಲ್ಯಾಗ ಕುಂತ ಮಾದಲಿ ತಿಂತಾರ ಆನಂದ, ಸಪ್ಪಳ ಇಲ್ಲದ ಹಪ್ಪಳ ತಿಂತಾಳ ಆಶಾ ಅಂತ ಹೇಳಿದಾಗ ಎಲ್ಲರೂ ಓ ಅಂತ ಕೂಗಿ ನಗುವಾಗ ಇಬ್ಬರು ನಾಚಿದ್ದೂ ಆಯಿತು. ಮದುವೆ ಊಟ ಕೇಳಬೇಕೆ? ಊಟ ಚಲೋ ಇದ್ದ ಮದುವೆ ಚಲೋ ಆಯಿತು ಅಂತಾರ ನಮ್ಮ ಕಡೆ. ಮದುವೆಯ ದಿನ ಶುಕ್ರವಾರ. ಸೊಸೆಯನ್ನ ಅವತ್ತೇ ಕರೆದುಕೊಂಡು ಹೋಗುವ, ಮನೆ ತುಂಬಿಸಿಕೊಳ್ಳುವ ಪದ್ಧತಿ ಆಚರಣೆಯಲ್ಲಿದೆ. ಆಶಾಳಿಗೆ ಗೊಂದಲ. ಈ ಕಡೆ ಇವತ್ತೇ ತವರು ಮನೆಯನ್ನ ಮತ್ತು ಎಲ್ಲರನ್ನೂ ಬಿಟ್ಟು ಹೋಗಬೇಕಲ್ಲ, ಅವ್ವಳನ್ನ ಬಿಟ್ಟು ಹೆಂಗಿರಲಿ ಅನ್ನೋ ಒಂದು ಮಾತು ಒಂದು ಸಲ ಮನಸ್ಸಿನ ಮೂಲೆಯಲ್ಲಿ ಹಾಯ್ದು ಹೋಗುವಾಗ ದುಃಖ ಉಮ್ಮಳಿಸಿ ಬಂದು ಇಂದೇ ಗಂಡನ ಮನೆಗೆ ಹೋಗಬೇಕಲ್ಲ, ಅಲ್ಲಿ ತನ್ನಿಷ್ಟದ ಆನಂದ ಇರ್ತಾನೆ, ಅಲ್ಲಿಯೂ ಎಲ್ಲರೂ ಇರ್ತಾರೆ, ಹೊಂದಿಕೊಳ್ಳುವುದು ಸ್ವಲ್ಪ ಕಷ್ಟ ಆಗಬಹುದು ಮೊದಲು, ಆದರೂ ಇರಲೇಬೇಕು. ಇದೇ ಊರಲ್ಲಿ ಬೇಕಾದಾಗ ಅವಾಗ ಭೇಟಿಯಾದರೂ ನಡೆಯುತ್ತೆ ಅಂತ ತನ್ನ ಮನಸ್ಸಿಗೆ ತಾನೇ ಸಮಾಧಾನ ಮಾಡಿಕೊಂಡು ಹೊರಡಲು ಸಿದ್ಧಳಾದಳು. ಮದುವೆಯ ದಿನ ಮಿಲನದ ಮೊದಲ ರಾತ್ರಿ ಇಬ್ಬರಿಗೂ. ಸುಂದರವಾಗಿ ಇವರಿಗೆ ತಕ್ಕಂತೆ ಅವನ ಸ್ನೇಹಿತರು ಕೋಣೆಯನ್ನು ಶೃಂಗರಿಸಿದ್ದರು. ತಿನ್ನೋಕೆ ಏನೆಲ್ಲ ಇದ್ದರೂ ತಿನ್ನಲು ಬಾರದ ಮನಸ್ಸು. ಆಶಾ ಹಾಲಿನ ಲೋಟವನ್ನು ಹಿಡಿದು ಕೋಣೆಗೆ ಬಂದಾಗ ಆಕೆಯ ಗೆಳತಿಯರು ಅವಳನ್ನು ಕಾಡಿಸಿ ನಗನಗುತ್ತ ಬಿಟ್ಟು ಬಾಗಿಲು ಹಾಕಿದಾಗ ಆಕೆಯ ತುಂಬಿದ ಕೆನ್ನೆಗಳು ಕೆಂಪಾಗಿದ್ದವು. ಆಶಾ ಇಲ್ಲಿ ಬಾ ನನ್ನ ಹತ್ತಿರ ಎಂದು ಕರೆದಾಗ ಒಂದು ಹೆಜ್ಜೆಯೂ ಕಿತ್ತಿಡದೆ ನಿಂತಾಗ ಆನಂದನೇ ಆಕೆಯ ಬಳಿ ನಡೆದು ಬರಸೆಳೆದು ಅಪ್ಪಿದಾಗ ಅವಳ ಹಾಲಿನ ಲೋಟ ಮಧ್ಯೆ ತಂದಳು. ಅವನೋ ಒಂದೇ ಉಸಿರಿಗೆ ಘಟಘಟ ಅಂತ ಕುಡಿದು ಮುಗಿಸಿದ. ಇವಳಿಗೆ ಎಲ್ಲಿಲ್ಲದ ಸಿಟ್ಟು. ಇದೇನಿದು, ನೀನೇ ಕುಡಿದು ಮುಗಿಸಿದೆಯಲ್ಲ ನನಗೆ ಎಂದು ಮಾತು ಶುರು ಮಾಡುವುದಕ್ಕಿಂತ ಮೊದಲೇ ಅವಳ ಅಧರಗಳಿಗೆ ಚುಂಬನಗಳ ಮಳೆ ಸುರಿಸಿ ಸುಮ್ಮನಾಗಿಸಿದ್ದ. ನವಜೋಡಿಗಳು ಮೊದಲ ರಾತ್ರಿಯನ್ನ ತಮ್ಮಿಚ್ಛೆಯಂತೆ ಕಳೆಯಬೇಕು ಎಂಬುದು ಅವರ ಆಸೆಯಾಗಿತ್ತು. ಇಬ್ಬರ ಮೊಬೈಲ್ಗಳನ್ನು ಕಿಡಿಗೇಡಿ ಸ್ನೇಹಿತರು ಅವರ ಕೋಣೆಯಲ್ಲಿ ಬಚ್ಚಿಟ್ಟಿದ್ದರು. ಮೊಬೈಲ್ ರಿಂಗಣಿಸಿತು. ಒಂದು ಕ್ಷಣ ಇಬ್ಬರೂ ದಂಗಾಗಿ ಬಿಟ್ಟರು. ಇಷ್ಟು ಹೊತ್ತಿನಲ್ಲಿ ಯಾರು ಕಾಲ್ ಮಾಡಿರಬಹುದು? ಇಬ್ಬರು ಮೊಬೈಲ್ ಹುಡುಕಾಡಿ ಸುಸ್ತಾದರು. ಹಾಸಿಗೆಯ ಕೆಳಗೆ ಬಿದ್ದು ಕೂಗುತ್ತಿದ್ದ ಮೊಬೈಲ್ ಕೊನೆಗೂ ಆಶಾಗೆ ಸಿಕ್ಕಿತು.
ತೆಗೆದು ನೋಡಿದಾಗ ಆನಂದನ ಸ್ನೇಹಿತರು ಬೇಕೆಂದೇ ಕಾಡಿಸಲು ಮಾಡಿದ್ದು ತಿಳಿದು ಮೊಬೈಲ್ನ ಫ್ಲೈಟ್ ಮೋಡಿಗೆ ಹಾಕಿ ಇಬ್ಬರು ಆನಂದದ ಹೊಳೆಯಲ್ಲಿ ತೇಲಿದಾಗ ಬೆಳಕಾಗಿ ಆನಂದನ ಅಮ್ಮ ಕೂಗಿದ್ದು ಕೇಳಿ ಪಕ್ಕನೆ ಎದ್ದರು. ಆನಂದ ಆರ್ಮಿಯ ನಿನ್ನ ಗೆಳೆಯ ಬಂದಾನ ನೋಡು, ಕೆಳಗ ಕುಂತಾನ, ನಿನ್ನ ಭೇಟಿಯಾಗಬೇಕಂತ ಅಂದಾಗ ಆಯ್ತವ್ವ ಬಂದೆ ಎಂದು ಸ್ನಾನ ಮಾಡಿ ಕೆಳಗೆ ಹೋಗುವಾಗ ಆಶಾ ಚಿನ್ನಿ ನೀನು ಸ್ನಾನ ಮಾಡಿ ಕೆಳಗೆ ಬಾ, ಅಲ್ಲಿ ಕಾಯ್ತಿರ್ತೀನಿ ಅಂತ ಹಣೆಗೊಂದು ಮುತ್ತು ಕೊಟ್ಟು ಹೋದ. ಅದೇ ಸವಿ ನೆನಪಿನ ಗುಂಗಲ್ಲೇ ಇದ್ದಳು ಇನ್ನು ಆಶಾ. ಸ್ನೇಹಿತ ಆನಂದನಿಗೆ ಸೇನೆಯಲ್ಲಿ ನಡೆಯುತ್ತಿದ್ದ ಘಟನೆಗಳನ್ನು ವಿವರಿಸಿದ. ನೀನು ಮದುವೆಯ ಸಂಭ್ರಮದಲ್ಲಿರುವುದರಿಂದ ಸುಮ್ಮನಿದ್ದೆ ಎಂದು ಹೇಳಿದ. ಪಂಜಾಬದ ಅಮೃತಸರ ಜಿಲ್ಲೆಯ ಒಂದು ಗ್ರಾಮದಲ್ಲಿ ಕರ್ತವ್ಯಕ್ಕೆ ಹಾಜರಾಗಬೇಕಿತ್ತು. ನಾಳೆ ಹೊರಡಬೇಕು. ಆಯಿತು ಸರಿ ಎಂದು ಕೋಣೆಗೆ ಬಂದು ಆಶಾಳಿಗೆ ಹೇಳಬೇಕು ಅಂತ ಬಂದಾಗ ಅವಳು ಅವನ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡಿದ್ದಳು. ಏನನ್ನೂ ಹೇಳದಿರಿ, ನನಗೆಲ್ಲ ತಿಳಿದಿದೆ. ಆದರೆ ಒಂದು ಮಾತು, ನಾನು ಮಾತ್ರ ನಿನ್ನ ಬಿಟ್ಟು ಒಂದು ಅರೆಗಳಿಗೆ ಕೂಡ ಇರುವುದಿಲ್ಲ. ನೀನೆಲ್ಲಿರುವೆ ಅಲ್ಲಿಯೇ ನಾನಿರುವೆ ಎಂದಾಗ ಆಯಿತು ಚಿನ್ನಿ, ಹೊರಡಲು ಬ್ಯಾಗ್ ಸಿದ್ಧಪಡಿಸಲು ಹೇಳಿದಾಗ ಅತ್ಯಂತ ಆನಂದದಿಂದಲೇ ಪ್ಯಾಕ್ ಮಾಡುತ್ತಾಳೆ. ಮನೆಯಲ್ಲಿ ಒಂದು ರೀತಿ ಎಲ್ಲರಿಗೂ ಏನೋ ಗೊಂದಲ, ತಳಮಳ. ಇಷ್ಟು ಬೇಗ, ಈಗಲೇ ಮದುವೆ ಆಗಿತ್ತು, ಇನ್ನಷ್ಟು ದಿನ ಇರಬಹುದಿತ್ತು, ಹೀಗೆ ಹಾಗೆ ನೂರೆಂಟು ಪ್ರಶ್ನೆಗಳು. ಉತ್ತರ ಮಾತ್ರ ಒಂದೇ, ಹೋಗಲೇಬೇಕು. ಮನೆಯ ಜೊತೆಗೆ ದೇಶ ಕಾಯೋ ಜವಾಬ್ದಾರಿ ಎಲ್ಲರಿಗೂ ಸಿಗುವುದು ಭಾಗ್ಯದಲ್ಲಿ ಇರುವುದಿಲ್ಲ ಎಂದು ತಮಗೆ ತಾವೇ ಸಮಾಧಾನ ಪಟ್ಟುಕೊಳ್ಳುತ್ತಾ ಅವರನ್ನು ಸಂತಸದಿಂದ ಕಳಿಸಿಕೊಡುತ್ತಾರೆ. ಅವ್ವ ಮೊದಲ ಗುರು, ಎಲ್ಲಿ ಹ್ಯಾಂಗ ಇರಬೇಕು ಅನ್ನೋದನ್ನ ಮೊದಲ ಮಕ್ಕಳಿಗೆ ಕಲಿಸಿರುತ್ತಾಳೆ. ಒಳ್ಳೆಯವರ ಸಂಗ ಇರಬೇಕು, ಗಂಡನಿಗೆ ತಕ್ಕನಾಗಿ ಇರು, ಎಲ್ಲರೊಂದಿಗೆ ಅಂದರೆ ಅಕ್ಕಪಕ್ಕದವರ ಜೊತೆಗೆ ಹೊಂದಿಕೊಂಡು ಇರಬೇಕು ಅಂತೆಲ್ಲ ಇದು ಹೆಣ್ಣು ಮಕ್ಕಳಿಗೆ ಸಾಮಾನ್ಯವಾಗಿ ತಾಯಿ ಹೇಳೋದು. ಹಳಿಯ ಮೇಲೆ ನಿಂತಿದ್ದ ರೈಲು ಚುಕುಬುಕು ಚುಕುಬುಕು ಸದ್ದು ಮಾಡುತ್ತಾ ಮೂರನೆಯ ದಿನ ಊರು ತಲುಪಿದಾಗ ಹೊಸ ಜಾಗ, ಹೊಸ ಪರಿಚಯ, ಎಲ್ಲವೂ ಹೊಸದು ಆಶಾಗೆ. ಅವರದೇ ಕಚೇರಿಯ ಮನೆಗಳಿದ್ದರಿಂದ ಯಾವುದೇ ತೊಂದರೆ ಇರಲಿಲ್ಲ. ಅಲ್ಲಿ ಎಲ್ಲರೂ ಸೇನೆಯಲ್ಲಿ ಕರ್ತವ್ಯ ನಿರ್ವಹಣೆಯ ಕುಟುಂಬಗಳೇ ಇದ್ದವು. ಇವಳು ಸ್ವಲ್ಪ ಮುಜುಗರ, ನಾಚಿಕೆಯ ಸ್ವಭಾವದವಳು. ಅಲ್ಪ ಸ್ವಲ್ಪ ಹಿಂದಿ ಭಾಷೆಯನ್ನು ಅರಿತಿದ್ದಳು. ಆನಂದ ಅವನಿಗೆ ಇದೆಲ್ಲ ಮಾಮೂಲು, ಬರುಬರುತ್ತಾ ರೂಢಿಯಾಗುತ್ತೆ ಅಂತ ಮನೆಯ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿದರು. ಹೊಸದಾಗಿ ಬಂದ ಜೋಡಿ, ಅಕ್ಕಪಕ್ಕದವರ ಪ್ರೀತಿಯ ಮಾತುಗಳು, ಉಪಹಾರ ಮಾಡಿ ಮನೆಯ ಒಪ್ಪಾಗಿ ವಸ್ತುಗಳನ್ನು ಜೋಡಿಸಿದ್ದಾಯಿತು.
ಆನಂದ ಒಂದು ವಾರ ಹಗಲು ಒಂದು ವಾರ ರಾತ್ರಿ ಹೀಗೆ ಕರ್ತವ್ಯ ಮುಗಿಸಿ ಬರುತ್ತಿದ್ದ. ಹಗಲಾದರೂ ಹೇಗೋ ಕಳೆಯುತ್ತಿದ್ದಳು ಆಶಾ. ಪಕ್ಕದ ಮನೆಯವರಿಗೆ ಅತ್ಯಂತ ಆತ್ಮೀಯಳಾದಳು. ಆನಂದ ಇದ್ದಾಗ ನೀಟಾಗಿ ಅಡುಗೆ ಮಾಡಿ ಅವರೊಂದಿಗೆ ಒಂದಷ್ಟು ಹಂಚಿ ಇಬ್ಬರೂ ಊಟ ಮಾಡಿ ನೆಮ್ಮದಿಯ ಬದುಕು ಸಾಗಿಸುತ್ತಿದ್ದರು. ಹಗಲು ಫೋನ್ ಮಾಡಿ ಮನೆಯವರೆಲ್ಲರ ಜೊತೆಗೆ ಮಾತಾಡುತ್ತಾ ಹರಟೆ ಹೊಡೆದು ಸ್ವಲ್ಪ ಹೊತ್ತು ಟಿವಿಯಲ್ಲಿ ಬರುವ ಕಾರ್ಯಕ್ರಮಗಳನ್ನು ನೋಡುತ್ತಾ ತನಗಿಷ್ಟವಾದ ಪುಸ್ತಕಗಳನ್ನು ಓದುತ್ತಾ ಇರೋಳು. ತಾನೊಬ್ಬಳೇ ತನಗಾಗಿ ಏನು ಅಡಿಗೆ ಮಾಡೋದು, ಇದ್ದದ್ದನ್ನ ತಿಂದರಾಯಿತು ಎನ್ನುತ್ತಾ ತಿಂದು ಪಕ್ಕದ ಮನೆಯ ಮಕ್ಕಳ ಜೊತೆಗೆ ಕಾಲ ಕಳೆಯುತ್ತಿದ್ದಳು. ಅವಳಿನ್ನೂ ಮಗುವಿನ ತರಹ ಇದ್ದಳು. ಅದ್ಯಾಕೋ ತನಗೂ ಹೀಗೆ ಮಕ್ಕಳಿದ್ದರೆ ಎಂದು ಅಂದು ರಾತ್ರಿ ಆನಂದ ಮನೆಯಲ್ಲಿ ಇರುವವನಿದ್ದ. ಖುಷಿಯಿಂದ ಎಲ್ಲ ಸಿದ್ಧಪಡಿಸಿ ಅವನಿಗಾಗಿ ಕಾಯುತ್ತಾ ಕುಳಿತಿದ್ದಳು. ಅವಳಿಗೆ ಇನ್ನೂ ಮೊದಲ ರಾತ್ರಿಯ ನೆನಪು ಕಾಡುತ್ತಿತ್ತು. ಕೋಣೆಯನ್ನು ಈಗ ತನಗಿಷ್ಟದಂತೆ ಶೃಂಗರಿಸಿದ್ದಳು. ಆನಂದ ಮನೆಗೆ ಬಂದಾಗ ಹರ್ಷದಿಂದ ಅವನ ಎದೆಗಪ್ಪಿ ಫ್ರೆಶ್ ಆಗಿ ಬನ್ನಿ, ಊಟ ಮಾಡೋಣ ಎಂದು ಇಬ್ಬರು ಪ್ರೀತಿಯ ಸವಿಯಾದ ಕೈತುತ್ತು ತಿನ್ನಿಸುತ್ತಾ ಊಟ ಮುಗಿಸಿ ಸ್ವಲ್ಪ ನಾಲ್ಕು ಹೆಜ್ಜೆ ಅಡ್ಡಾಡಿ ಒಳಗೆ ಬಂದ ಆನಂದ ಮಲ್ ಮಲಗುತ್ತೀನಿ ಚಿನ್ನಿ, ದಣಿವಾಗಿದೆ ಅಂದ. ನಿಲ್ಲು ಬಂಗಾರ ಎಂದವಳೇ ಅವನ ಕಣ್ಣು ಮುಚ್ಚಿ ಕಣ್ಣುಗಳಿಗೆ ಮುತ್ತಿಟ್ಟು ಬಟ್ಟೆ ಕಟ್ಟಿ ಕೋಣೆಯತ್ತ ತಾನೇ ಕೈ ಹಿಡಿದು ಕರೆದುಕೊಂಡು ನಡೆದಳು. ಇದೇನು ನಿನ್ನ ಹುಡುಗಾಟ? ಏನೇ ಏನ್ಮಾಡ್ತಿದ್ದೀಯಾ? ಒಂದು ನಿಮಿಷ ಸುಮ್ಮನಿರು, ಹಾಗೇ ಇರು ಎಂದು ಕಣ್ಣ ಬಟ್ಟೆ ಬಿಚ್ಚಿದಾಗ ಕೋಣೆಯಲ್ಲಿ ಇಬ್ಬರ ಮದುವೆಯ ದೊಡ್ಡ ಭಾವಚಿತ್ರ ಗೋಡೆಯನ್ನಲಂಕರಿಸಿತ್ತು. ಸುಗಂಧ ದ್ರವ್ಯ, ಬಣ್ಣ ಬಣ್ಣದ ಹೂಗಳು, ಕಣ್ಣು ಕುಕ್ಕುವ ಮೇಣದ ಬತ್ತಿಗಳ ಮಧ್ಯೆ ನಿಂತ ಆಶಾ ಥೇಟ್ ಅಪ್ಸರೆಯಂತೆ ತನಗಾಗಿಯೇ ಧರೆಗೆ ಇಳಿದಿಹಳಂತೆ ಅವನಿಗಾದ ದಣಿವೆಲ್ಲ ಮಾಯವಾಗಿ ಚಿನ್ನಿ ಚಿನ್ನಿ love you so much ಕಣೆ ಎನ್ನುತ್ತಾ ನನ್ನ ಬದುಕಲ್ಲಿ ಬಂದಿದ್ದಕ್ಕೆ thank you ಅಂದ. ಅವಳು ನಾಚುತ್ತಾ ಅವನ ಎದೆಗಪ್ಪಿ ನೆಲದ ಮೇಲೆ ಏನೋ ತುದಿ ಬೆರಳಲ್ಲಿ ಬರೆದು ಹೇಳಬೇಕು ಎನ್ನುವಷ್ಟರಲ್ಲಿ ಅದೇನೋ ಇಷ್ಟೊಂದು ನಾಚಿಕೆ ಇವತ್ತು ಎನಗಾಗಿದೆ ನನ್ನ ಚಿನ್ನಿಗೆ ಎಂದು ಮುಖವನ್ನು ಅವನೆದೆಯಲ್ಲಿ ಬಚ್ಚಿಟ್ಟು ಒಂದು ಮಾತು ಕೇಳಲಾ ಎಂದಳು. ಹಾಂ ಕೇಳು, ಒಂದೇನು ಹತ್ತು ಕೇಳು ಎಂದಾಗ ನೀನು ಮನೆಯಲ್ಲಿ ಇರುವುದಿಲ್ಲ. ನನಗೆ ಒಬ್ಬಳೇ ಇರೋಕೆ ಬೇಜಾರು ಮಹಾರಾಯ, ನನಗೆ ಮಗು ಬೇಕು ಎಂದಳು. ಆಗ ಆನಂದ ಹ ಹ ಹ ಎಂದು ಹೊಟ್ಟೆ ಹಿಡಿದು ನಗುವಾಗ ಇವಳಿಗೂ ಕೋಪ ಕೆಂಡಾಮಂಡಲವಾದಳು. ಯಾಕೆ ಅದ್ಯಾಕೆ ನಗೋದು ಸಿಟ್ಟಿನಿಂದ ಅಂದಳು. ಏನೇ ಚಿನ್ನಿ, ಮಗು ಅಂದ ತಕ್ಷಣ ಒಂದೇ ದಿನಕ್ಕೆ ಆಗುತ್ತಾ? ಒಂಬತ್ತು ತಿಂಗಳು ಕಾಯಬೇಕು ಚಿನ್ನಿ ಅಂತ ಹೇಳಿದಾಗ ಹಾಂ ಕಾಯ್ತೀನಿ. ಅವಳೋ ಅವಳ ಆಸೆಗಳೋ ಹೆಸರಿಗೆ ತಕ್ಕಂತೆ ಇದ್ದೀಯ, ಬರೀ ಮಾತಲ್ಲೇ ಮನೆ ಕಟ್ಟುತ್ತೀಯೋ ಎಂದು ಅವಳನ್ನು ಮುದ್ದಾಡುತ್ತಾ ರಮಿಸುತ್ತಾ ಆಯಿತು ಮಹಾರಾಯ್ತಿ ಎಂದು ಅವಳನ್ನು ಅಪ್ಪಿಕೊಂಡು ಮಲಗಿಬಿಟ್ಟ.
ಅವಳಿಗೆ ಅದೇ ಗುಂಗು ತಲೆಯಲ್ಲಿ. ಅವನನ್ನ ಸ್ಪರ್ಶಿಸುತ್ತಾ ಎಚ್ಚರಗೊಳಿಸಿ ಅಂದು ಮಲಗಲು ಬಿಡಲಿಲ್ಲ ಅವಳು. ಯಾಕಂದ್ರೆ ಮಾರನೆಯ ದಿನ ಅವನು ಮನೆಯಲ್ಲಿ ಇರುವ ಎಂದು ಗೊತ್ತಿತ್ತು ಅವಳಿಗೆ. ಬೆಳಿಗ್ಗೆ ತಡವಾಗಿ ಎದ್ದರಾಯಿತು. ನಾಳೆ ಏನೇನು ಮಾಡಬೇಕು ಅನ್ನೋದನ್ನ ರಾತ್ರಿಯೇ ನಿರ್ಧರಿಸಿ ಮಲಗುತ್ತಿದ್ದಳು. ಹೀಗೆ ಚಿಕ್ಕ ಪುಟ್ಟ ಆಸೆಗಳನ್ನು ಈಡೇರಿಸಿಕೊಳ್ಳುತ್ತಾ ಅವನ ಆಸೆಗಳನ್ನೂ ಈಡೇರಿಸುತ್ತಾ ಬಹಳ ಚಂದವಾಗಿ ಬದುಕುವ ಜೀವಗಳು. ವರ್ಷಗಳು ಕಳೆದವು. ಬಸಿರಾದ ಅವಳಿಗೆ ಸೀಮಂತ ಎಲ್ಲವನ್ನೂ ತಾನೇ ಇದ್ದಲ್ಲಿ ಮಾಡಿಸಿ ಅವಳ ಬಯಕೆಗಳನ್ನು ಈಡೇರಿಸುತ್ತಾನೆ. ನವಮಾಸಗಳು ಕಳೆದು ಅಂದು ಹೆರಿಗೆ ನೋವಲ್ಲಿ ಆಶಾಳಿಗಿಂತ ಆತನೇ ಹೆಚ್ಚು ಗಾಬರಿಯಾಗಿದ್ದ. ನನ್ನ ಚಿನ್ನಿಗೆ ಮಕ್ಕಳಿಗೂ ಯಾವುದೇ ತೊಂದರೆ ಆಗದಿರಲಿ ಅಂತ ಬೇಡಿಕೊಳ್ಳುತ್ತಿದ್ದ. ಅವಳಿ ಗಂಡು ಮಕ್ಕಳಿಗೆ ಜನ್ಮ ನೀಡಿದಳು. ಅವರಿಬ್ಬರ ಖುಷಿಗೆ ಪಾರವೇ ಇರಲಿಲ್ಲ. ಬಯಸಿದ್ದು ಒಂದು, ಆದರೆ ಎರಡು ಮಕ್ಕಳು, ನಮ್ಮಷ್ಟು ಭಾಗ್ಯವಂತರು ಯಾರಿಲ್ಲ ಎನ್ನುವಷ್ಟು ಸಂತಸದಿಂದ ಇದ್ದರು. ಅವಳವ್ವ ಅವನ ಮನೆಯವರು ಒಮ್ಮೆ ಬಂದು ಒಂದಷ್ಟು ತಿಂಗಳಿದ್ದು ಮಕ್ಕಳ ಆರೈಕೆಯಲ್ಲಿ ಅವರ ಜೊತೆಗೂಡಿದರು. ಮಕ್ಕಳು ಬೆಳೆದು ದೊಡ್ಡವರಾದರು. ಶಿಕ್ಷಣ ಸಹ ಅಲ್ಲಿಯೇ ನಡೆಯಿತು. ಅಲ್ಲಿದ್ದು ಬಹಳ ವರ್ಷಗಳು ಕಳೆದಿದ್ದರಿಂದ ಎಲ್ಲರಿಗೂ ಆಶಾ ಅಂದರೆ ಅಚ್ಚುಮೆಚ್ಚಿನವಳಾಗಿದ್ದಳು. ಅವಳ ಪಕ್ಕದ ಮನೆಯವರು ಕರ್ನಾಟಕದವರಾಗಿದ್ದರಿಂದ ಬಹಳ ಸಲಿಗೆ ಬೆಳೆದು ಸ್ನೇಹಿತರಾಗಿದ್ದರು. ಅವರಿಗೆ ವೃತ್ತಿ ಜೀವನದಲ್ಲಿ ಬಡ್ತಿಯನ್ನು ಪಡೆದು ಕರ್ನಾಟಕದ ಬೆಳಗಾವಿಗೆ ವರ್ಗಾವಣೆಯಾಗಿರುವುದನ್ನು ಕೇಳಿ, ಆತ್ಮೀಯರು ನೀವು ಹೊರಟಿರಿ, ಒಳ್ಳೆಯದಾಗಲಿ, ನಾವು ಕೂಡ ಅಲ್ಲಿಗೇ ಬರುತ್ತೇವೆ ಎಂದು ಬೇಸರದಿಂದ ಹೇಳಿದಳು ಆಶಾ. ಖಂಡಿತವಾಗಿ ಬನ್ನಿ, ನಾವು ಕಾಯ್ತಿರ್ತೇವೆ. ಆದರೆ ಅದಕ್ಕಿಂತ ಮೊದಲು ಒಂದು ದಿನ ಎಲ್ಲರೂ ಸೇರಿ ನಮ್ಮ ಮನೆಗೆ ಊಟಕ್ಕೆ ಬನ್ನಿ ಎಂದು ಆಹ್ವಾನಿಸಿದರು. ಸರಿ ಎಂದು ಒಂದು ದಿನ ಸಂಜೆ ಆನಂದ ಅವರು ಹೊರಡುತ್ತಿದ್ದಾರೆ, ಏನಾದರೂ ಕಾಣಿಕೆ ಕೊಟ್ಟು ಬೀಳ್ಕೊಟ್ಟರೆ ನನಗೂ ಖುಷಿ, ಅವರಿಗೂ ಖುಷಿಯಾಗುತ್ತೆ. ಊಟಕ್ಕೆ ಕರೆದಿರುವರು, ಹಾಗೆ ಹೋದರೆ ಏನ್ ಚಂದ ಅಲ್ಲವಾ ಅಂದಾಗ, ಹಾಗಾದರೆ ಸಾಯಂಕಾಲ ಮಾರ್ಕೆಟ್ಗೆ ಹೋಗಿ ಬರೋಣ ಸರಿ ಎಂದು ಸ್ವಲ್ಪ ವಿರಮಿಸಿ ಸಂಜೆಯಾಗುತ್ತಿದ್ದಂತೆ ಮಕ್ಕಳನ್ನು ಪಕ್ಕದ ಮನೆಯಲ್ಲಿ ಬಿಟ್ಟು ಇಬ್ಬರು ಹೊರಡಲು ಸಿದ್ಧರಾದರು. ಅವನು ಎಲ್ಲಿಗೆ ಹೋಗಬೇಕಾದರೂ ಇಬ್ಬರಿಗೂ ಹೆಲ್ಮೆಟ್, ಲೈಸೆನ್ಸ್, ಇನ್ಸೂರೆನ್ಸ್ ಎಲ್ಲವೂ ಕರೆಕ್ಟಾಗಿ ಇಟ್ಟುಕೊಂಡು ಹೊರಡುವ ಗುಣ ಆತನಲ್ಲಿತ್ತು. ಮತ್ತು ಅವರು ಬೈಕ್ ಮೇಲೆ ಹೋದಾಗೆಲ್ಲ ಆಶಾಳಿಗೆ ಪ್ರತಿ ಬಾರಿ ನಿನ್ನ ವೇಲ್ ಸರಿಯಾಗಿ ಇಟ್ಟುಕೋ ಮಾರಾಯಿತಿ, ಹುಷಾರ್ ಎಂದೇ ಹೇಳಿ ಅವಳು ಸರಿ ಎಂದಾಗಲೇ ಗಾಡಿ ಮುಂದೆ ಚಲಿಸುತ್ತಿತ್ತು. ಅಂದು ಅದೇ ನಡೆದಿದ್ದು. ಆದರೆ ವಿಧಿ ಅನ್ನೋದು ಅವರನ್ನ ಕೂಗಿ ಕರೆಯುತ್ತಿತ್ತೇನೋ. ಮಾರ್ಕೆಟ್ಟಿಂದ ಮರಳಿ ಬರುವಾಗ ಅಷ್ಟೇನು ಜೋರಾಗಿ ಓಡಿಸಿದವನು ಅವನು ಗಾಡಿಯನ್ನ. ಹಿಂದೆ ಕುಳಿತ ಆಶಾ ಮಾರು ದೂರ ಹೋಗಿ ತಿರುಗಿ ನೋಡಿದಾಗ ಇಲ್ಲ. ಆತನ ಎದೆ ಝಲ್ ಎಂದು ಮತ್ತೆ ತಿರುಗಿ ಹೋದ. ಆಶಾಳ ವೇಲ್ ಚಕ್ರಕ್ಕೆ ಸಿಲುಕಿ ಮುಗ್ಗರಿಸಿ ಬಿದ್ದು ತಲೆಗೆ ಪೆಟ್ಟಾಗಿ ಬಿದ್ದಿದ್ದಳು. ಅಯ್ಯೋ ಚಿನ್ನಿ, ಇದೇನಾಯಿತು ನಿನಗೆ ಎಂದವನೇ ಮೊಬೈಲಿಂದ ತನ್ನ ಮೇಲಧಿಕಾರಿಗಳಿಗೆ ರಿಂಗಣಿಸಿದ. ಆಗಿಂದಾಗಲೇ ಆಂಬ್ಯುಲೆನ್ಸ್ನ ಸದ್ದು ಮಾಡುತ್ತಾ ಬಂದು ಆಶಾಳನ್ನ ಮಿಲಿಟರಿ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ವೈದ್ಯರು ಪರೀಕ್ಷಿಸಿ she is no more, ಮೆದುಳು ನಿಷ್ಕ್ರಿಯಗೊಂಡಿದೆ ಎಂದಾಗ ಬರಸಿಡಿಲು ಬಡಿದಂತಾಗಿ ಎದೆಯೊಡೆದು ನೀರಾಗಿ ಹೋದ ಆನಂದ ದಿಗ್ಭ್ರಾಂತನಾದ. ಒಂದು ಕ್ಷಣ ತನ್ನ ಬದುಕಲ್ಲಿ ಏನ್ ನಡೆಯುತ್ತಿದೆ ಅನ್ನುವ ಪ್ರಜ್ಞೆಯನ್ನೇ ಕಳೆದುಕೊಂಡು ಕುಸಿದು ಕುಳಿತುಬಿಟ್ಟ. ಅಯ್ಯೋ ವಿಧಿಯೇ, ಎಂತಹ ಆಟವಾಡಿಬಿಟ್ಟೆಯಲ್ಲ ಬಾಳಲ್ಲಿ. ಆ ಎರಡು ಹೃದಯಗಳನ್ನು ದೂರ ಮಾಡಿದೆ. ಇನ್ನು ಏನೂ ಅರಿಯದ ಕಂದಮ್ಮಗಳು ಅಮ್ಮನ ಪ್ರೀತಿಯನ್ನು ಕಳೆದುಕೊಂಡವು. ಯಾರನ್ನ ಅಳೆಯಬೇಕು? ದಿಕ್ಕು ತೋಚದಂತಾಗಿ ಮಕ್ಕಳು ಅಳುವ ಧ್ವನಿ ಕಿವಿಗೆ ಬಿದ್ದಂತಾಯಿತು. ಎಲ್ಲರೂ ಶೋಕಸಾಗರದಲ್ಲಿ ಮುಳುಗಿದಂತೆ ಆಗಿತ್ತು. ಇತ್ತ ಊರ ಕಡೆಗೆ ಪ್ರತಿದಿನವೂ ಮಾತನಾಡುವ ಆಶಾ ಇಂದೇಕೋ ಕಾಲ್ ಮಾಡಿಲ್ಲ ಎಂದು ಅವನಿಗೆ ಕಾಲ್ ಮಾಡಿದಾಗ ಏನಿಲ್ಲ, ನಾವೆಲ್ಲರೂ ಚೆನ್ನಾಗಿದ್ದೀವಿ, ಊರಿಗೆ ಬರ್ತಿದ್ದೀವಿ ಎಂದು ಕಾಲ್ ಕಟ್ ಮಾಡಿದ. ಅವರ ಖುಷಿ ಆಗಬೇಕು. ಹೌದು, ಈಗ ಯಾಕೆ ಬರ್ತಿದ್ದಾರೆ, ಬರಲಿ ಬಿಡಿ, ಬೇಜಾರಾಗಿರಬೇಕು ಅವರಿಗೂ, ಮಕ್ಕಳ ಜೊತೆಗೆ ಒಂದಿಷ್ಟು ದಿನ ಕಾಲ ಕಳೆದ ಹಾಗೆ ಆಗುತ್ತೆ ಅಂತ ಸುಮ್ಮನಾದರು. ಎಲ್ಲ ಕೆಲಸ ಮುಗಿದ ಮೇಲೆ ವಿಶೇಷ ವಿಮಾನದಲ್ಲಿ ಮಕ್ಕಳೊಂದಿಗೆ ಆನಂದ ಚಿರನಿದ್ರೆಗೆ ಜಾರಿದ ತನ್ನ ಚಿನ್ನಿಯನ್ನ ಪೆಟ್ಟಿಗೆಯಲ್ಲಿ ಮಲಗಿಸಿಕೊಂಡು ಸೇನಾ ಅಧಿಕಾರಿಗಳೊಂದಿಗೆ ದೆಹಲಿಗೆ, ಅಲ್ಲಿಂದ ಮುಂಬಯಿಗೆ, ನಂತರ ಬೆಂಗಳೂರಿನಲ್ಲಿ ಆಂಬ್ಯುಲೆನ್ಸ್ ಮುಖಾಂತರ ಊರಿಗೆ ಬರುವುದರೊಳಗೆ ಮೂರು ದಿನಗಳಾಗಿತ್ತು. ಅದು ಹೇಗೆ ಆಗಿರಬೇಡ ಆತನಿಗೆ, ಮನಸ್ಸು ಅದೆಷ್ಟು ಕಲ್ಲಾಗಿರಿಸಬೇಡ. ಎಲ್ಲ ದುಃಖವನ್ನು ಒಳಗೊಳಗೆ ನುಂಗಿ ಅದೆಷ್ಟು ನೊಂದಿತ್ತೋ ಜೀವ ಊರಿಗೆ ಬಂದಾಗ. ರಾತ್ರಿ ಸಮಯ, ಹಳ್ಳಿಯಲ್ಲಿ ಎಲ್ಲರೂ ಬೇಗ ಊಟ ಮಾಡಿ ಮಲಗುವ ಪದ್ಧತಿ. ಇದ್ದಕ್ಕಿದ್ದಂತೆ ಸೈರನ್, ಇದೇನಿದು ನಮ್ಮೂರಲ್ಲಿ ಈಗ ಆಂಬ್ಯುಲೆನ್ಸ್ನ ಸಪ್ಪಳ, ಯಾರಿಗೆ ಆರಾಮಿಲ್ಲ? ಆನಂದ, ಆಶಾ, ಮಕ್ಕಳು ಇನ್ನು ಅರುಹಿಸಿದಾಗ ಚೇತರಿಸಿಕೊಳ್ಳಲು ಶುರು ಮಾಡಿದ. ಮಕ್ಕಳಿಗಾಗಿ ಬದುಕಬೇಕು ಎನ್ನುವ ಛಲದಿಂದ ಮೇಲೆದ್ದ. ಆದರೂ ಆಶಾ ಇದ್ದಾಗ ಪ್ರತಿದಿನವೂ ಆನಂದನಿಗಾಗಿ ಆಕೆಯ ಹೃದಯ ಮಿಡಿತಾನೇ ಇತ್ತು. ಈಗ ಆನಂದನ ಹೃದಯ ಆಕೆ ಬಾರಳೆಂಬುದು ತಿಳಿದಿದ್ದರೂ ಅವನ ಹೃದಯ ಸದಾ ಆಶಾಗಾಗಿಯೇ ಮಿಡಿತಾನೇ ಇತ್ತು. ಮುಂದುವರಿಯುತ್ತದೆ. ಧನ್ಯವಾದಗಳು. ಕತೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.